ಮುಂಚೆ ಕರ್ನಾಟಕ ಸೇರಿದಂತೆ ಇಡೀ ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ರಾಮನ, ಕೃಷ್ಣನ, ಆಂಜನೇಯನ ದೇವಸ್ಥಾನ ಇದ್ದ ದಾಖಲೆ ನಮಗೆ ಸಿಗೋದಿಲ್ಲ.
ಹೌದಾ ಸರ್?
ಎಲ್ಲಿದೆ? ಯಾವುದೇ ಕೃಷ್ಣನ ದೇವಸ್ಥಾನ ತಗೊಳ್ಳಿ, ರಾಮನ ದೇವಸ್ಥಾನ ತಗೊಳ್ಳಿ, ಆಂಜನೇಯನ ದೇವಸ್ಥಾನ ತಗೊಳ್ಳಿ, ಇದು ವಿಜಯನಗರದ ಕಾಲದ್ದು, ಹೊಯ್ಸಳರ ಕಾಲದ್ದು ಅಂತಾರೆ ಹೊರತು ಇಮ್ಮಡಿ ಪುಲಿಕೇಶಿ ಕಾಲದ್ದು ಆಂಜನೇಯನ ದೇವಸ್ಥಾನ ಎಲ್ಲಾರು ನೋಡಿದೀರಾ? ಹದಿಮೂರನೇ ಶತಮಾನದ ಹಿಂದಕ್ಕೆ, ಒಂದನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ನಮ್ಮ ಮ- ಕರ್ನಾಟಕದ ಯಾವ ಮಹಾರಾಜ, ಕರ್ನಾಟಕ, ತಮಿಳುನಾಡು, ಆಂಧ್ರದವರು, ಯಾವ ಮಹಾರಾಜ ರಾಮ ಅಥವಾ ಕೃಷ್ಣನ ಹೆಸರನ್ನ ಇಟ್ಕೊಂಡಿದ್ರು? ಮಯೂರವರ್ಮ ಬಂದ, ಇಮ್ಮಡಿ ಪುಲಿಕೇಶಿ ಬಂದ, ವಿಕ್ರಮಾದಿತ್ಯ ಬಂದ, ರಾಷ್ಟ್ರಕೂಟ ಬಂದ, ನೃಪತುಂಗ ಬಂದ, ಬಿಟ್ಟಿದೇವ ಬಂದ, ವಿಷ್ಣುವರ್ಧನ ಬಂದ, ಬಸವಣ್ಣ ಬಂದ್ರು. ಮೊತ್ತ ಮೊದಲ ರಾಮ ಅಂತ ಹೆಸರು ಕೇಳಿದ್ದು ನಮ್ಗೆ ಹದಿಮೂರನೇ ಶತಮಾನದಲ್ಲಿ ಕುಮಾರ ರಾಮ. ಅವನ ಹಿಂದೆ ಆಮೇಲೆ ಬಂದ್ರು ಕೃಷ್ಣದೇವರಾಯರು ಬಂದ್ರು, ರಾಮರಾಯರು ಬಂದ್ರು, ತಿರುಮಲ ರಾಯರು ಬಂದ್ರು. ಮೈಸೂರು ಅರಸರು ಅಷ್ಟು ಜನ ಕೃಷ್ಣ ರಾಮ ಅಂತಾನೆ ಇಟ್ಕೊಂಡ್ರು. ಆದ್ರೆ ಹಿಂದಕ್ಕೋಗಿ
ಸರ್, ಏನ್ ತೋರಿಸುತ್ತೆ ಸರ್?
ಏನ್ ತೋರಿಸುತ್ತೆ ಅಂತಂದ್ರೆ, ವೈಷ್ಣವ ಸಂಪ್ರದಾಯ ಬರೋವರೆಗೂ ದಕ್ಷಿಣ ಭಾರತಕ್ಕೆ ರಾಮರ, ಕೃಷ್ಣರ, ಆಂಜನೇಯರ ಪ್ರವೇಶ ಇರಲಿಲ್ಲ.